ಈ ಒಂದು welcome ಸಮಾವೇಶಕ್ಕೆ ಆಗಮಿಸಿರುವ ನಮ್ಮ ಮಾಜಿ ಮಂತ್ರಿಗಳು ಹಾಗೂ ರಾಜಕೀಯ ಪಿತಾಮಹರು ಹಾಗೂ ಬಡವರ ಬಂಧುಗಳಾದ ವೆಂಕಟರಮಣಪ್ಪ ಅಣ್ಣನವರೇ ಹಾಗೂ ನೂತನವಾಗಿ ಅಧ್ಯಕ್ಷರಾಗಿ ನಮ್ಮ ಪಾವಗಡಕ್ಕೆ ಇಡೀ ಇತಿಹಾಸದಲ್ಲಿ, ಪಾವಗಡ ಇತಿಹಾಸದಲ್ಲಿ ಯಾವತ್ತೂ ನಮಗೆ ಅಧ್ಯಕ್ಷ ಪದವಿ ಬಂದಿರಲಿಲ್ಲ. ಅನಿರೀಕ್ಷಿತವಾಗಿ ಹಿರಿಯರ ಒಂದು ಕೃಪೆಯಿಂದ ಮತ್ತು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಒಂದು ಅಧ್ಯಕ್ಷ ಪದವಿ ಬಂದಿದೆ ವೆಂಕಟೇಶಣ್ಣವ್ರಿಗೆ. ಮತ್ತು ಶಾಸಕರು ಹಾಗೂ ಅಧ್ಯಕ್ಷರು ಎರಡೂ ಪದವಿಗಳನ್ನು ನಮ್ಮ ಪಾವಗಡಕ್ಕೆ ಬಂದಿರೋದು ತುಂಬ ಸಂತೋಷ. ಅದೇ ರೀತಿ ಈ ಸಮಾರಂಭ ವೇದಿಕೆಯನ್ನು ಅಲಂಕರಿಸಿರುವ ರಾಜೇಶ್ ಅವರೇ, ಶಂಕರೆಡ್ಡಿ ಅವರೇ, ಮಂಜಣ್ಣನವರೇ ಮತ್ತು ಎಲ್ಲ ಹಿರಿಯರೇ ಮತ್ತು ಮಾಧ್ಯಮ ಮಿತ್ರರೇ ಹಾಗೂ ಡೈರಿಗಳ ಕಾರ್ಯದರ್ಶಿಗಳೇ, ಅಧ್ಯಕ್ಷರೇ ಹಾಗೂ ಎಲ್ಲ ಒಂದು ಸಹಕಾರಿ ಬಂಧುಗಳೇ, ಇವತ್ತಿನ ದಿನ ಇಡೀ ಇತಿಹಾಸವನ್ನು ಬರೆಯುವ ದಿನ, ಸುವರ್ಣಾಕ್ಷರದಲ್ಲಿ ಬರೆಯುವ ದಿನ ಅಂತೇಳಿ ಇವತ್ತಿನ ದಿನ ನಮಗೆಲ್ಲ ನಿಮ್ಮೆಲ್ಲರಿಗೂ, ನಮ್ಮ ತಾಲೂಕೆಲ್ಲರಿಗೂ ಸಂತೋಷ ಆಗಿದೆ. ಕಾರಣ ಏನು ಡೈರಿಗಳಿದಾವೋ ಅದರ ಡಬಲ್ ಮಾಡ್ತೀವಿ. ನಮಗೆ ಒಂದು ಆನಬಲ ಬಂದಿದೆ ಇವತ್ತು ಅಧ್ಯಕ್ಷರು ಬಂದಿರೋದ್ರಿಂದ. ಏನು ಇವಾಗ ಒಂದು ಏನು ಡೈರಿಗಳಿದ್ದಾವೆ, 60 ಏನಿದ್ದಾವೆ, ಇನ್ನೂ 60 ಬೇಕಾದ್ರೆ ಮಾಡಿ. ಮತ್ತು ನಿಮಗೆ ಹಸುಗಳಿಗೆ ಲೋನುಗಳು, ಇನ್ಸೂರೆನ್ಸು, ಮೊನ್ನೆ ತಾನೇ ಯಶಸ್ವಿ ಒಂದು ಕಾರ್ಯಕ್ರಮ ನಡೀತು. ಆರೋಗ್ಯ ಮತ್ತು ಏನು ಮ್ಯಾಟ್ಗಳು, ಚಾಪ್ ಕಟ್ಗಳು, ನಿಮ್ಗೆ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆಗಳನ್ನು ಒಂದು ಮಾಡುವ ಸಮಯ ನಮ್ಮ ತಾಲೂಕಿಗೆ ಬಂದಿದೆ. ಮುಂದಿನೂ ಸಹ 5 ವರ್ಷಗಳಲ್ಲಿ ಇಡೀ ಇವಾಗ ಏನು ಅಧ್ಯಕ್ಷತೆ ಬಂದಿದೆಯೋ ಅದು ಸಂಪೂರ್ಣವಾಗಿ ಬಳಕೆ ಮಾಡಿಕೊಂಡು ಕಂಪ್ಲೀಟ್ ಇತಿಹಾಸದಲ್ಲಿ ಇಷ್ಟು ವರ್ಷ ಏನಿತ್ತು ಡೈರಿ ಅದರ ಡಬಲ್ ಅನ್ನು ಮಾಡಿ ಎಲ್ಲ ಕನ್ವೀನಿಯಂಟ್ ಮಾಡಿ ಹಸುಗಳಿಗೆ ಲೋನನ್ನು ಕೊಡಿಸಿ ಏನೇನು ವ್ಯವಸ್ಥೆ ಇದೆಯೋ ಒಕ್ಕೂಟದಿಂದ ಬರುವ ಎಲ್ಲ ಒಂದು ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತಿನ ದಿನ ನಿರ್ದೇಶಕನಾಗಿ ಇಲ್ಲಿ ಆಯ್ಕೆಯಾಗಿದ್ದೀನಿ. ಮತ್ತು ಓಟುಗಳಿದ್ರೆ ಎಷ್ಟಾಗ್ತದೋ ಗೊತ್ತಿಲ್ಲ, ಲಿಮಿಟೆಡ್ ಓಟು. ಆ ಜನಗಳ ಒಂದು ಕಷ್ಟ ಮತ್ತು ಅಭಿಮಾನವನ್ನು ನೋಡಿ ದೇವರು ನಮಗೆ ಅಧ್ಯಕ್ಷಗಿರಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಯಾರಿಗೇ ಸಮಸ್ಯೆ ಇರಲಿ, ನೀವು ಪ್ರತಿ ಸೋಮವಾರ ನಾವು ಇಲ್ಲಿಗೆ ಆಗಮಿಸ್ತೀವಿ. ನಮ್ಮ ಅಧ್ಯಕ್ಷರು ಕೂಡ ಡೈಲಿ ಒಂದು ಗಂಟೆ ಆದರೂ ಸೋಮವಾರ ಸೋಮವಾರ ಬಂದು ಹೋಗ್ಬೇಕು ಅಂತ ಕೇಳಿದ್ದೀವಿ. ಯಾವುದೇ ನಿಮ್ಮ ಒಂದು ಸಮಸ್ಯೆ ಇದ್ರೂ ಅರ್ಜಿ ಮುಖಾಂತರ ಆಗಲಿ, ದೂರವಾಣಿ ಮುಖಾಂತರ ಆಗಲಿ ನಮ್ಮ ಗಮನಕ್ಕೆ ನೀವು ತಂದ್ರೆ ಅದನ್ನು ಆದಷ್ಟು 100%, 99% ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ಮತ್ತು ರೈತರಿಗೆ ನಿಮ್ಮ ಋಣವನ್ನ ತೀರಿಸ್ಕೊಡ್ತೀವಿ, ತಾಲೂಕಿನ ಒಂದು ಋಣವನ್ನ ತೀರಿಸ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ, ಮಾಧ್ಯಮ ಮಿತ್ರರಿಗೂ
ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಪರಮ ಪೂಜ್ಯ ತಂದೆಯವರಾದಂತಹ ರಂಗಣ್ಣನವರೇ, ನೂತನವಾಗಿ ನಮ್ಮ ತಾಲೂಕಿನಿಂದ ತುಮಕೂರು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾದಂಥ ಸಹೋದರ ಚಂದ್ರಶೇಖರ್ ರೆಡ್ಡಿಯವರೇ, ನನ್ನ ಸ್ನೇಹಿತರು ಪುರಸಭಾ ಅಧ್ಯಕ್ಷರಾದಂಥ ರಾಜೇಶ್ ಅವರೇ ಹಾಗೂ ನಮ್ಮ ಪಕ್ಷದ ಮುಖಂಡರಾದಂಥ ನಾನಿಯವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸುದೇಶ್ ಬಾಬುರವರೇ, ಪುರಸಭೆಯ ಮಾಜಿ ಅಧ್ಯಕ್ಷರು ಸ್ನೇಹಿತರಾದಂಥ ಶಂಕರ್ ರೆಡ್ಡಿ ಅವರೇ, ವೇಣುಗೋಪಾಲ್ ರೆಡ್ಡಿ ಅವರೇ, ನಮ್ಮ ತಾಲೂಕಿನ ಯಾದವ್ ಸಮಾಜದ ಅಧ್ಯಕ್ಷರಾದಂಥ ನರಸಿಂಹಣ್ಣವರೇ, APMC ಮಾಜಿ ಅಧ್ಯಕ್ಷರಾದಂಥ ಮಂಜಣ್ಣವರೇ, ಪುರಸಭಾ ಸದಸ್ಯರಾದಂಥ ಸ್ನೇಹಿತರಾದಂಥ ರವಿ ಅವರೇ, ನಮ್ಮ ಪಕ್ಷದ ಮುಖಂಡರಾದಂಥ ಕರಿಯಪ್ಪನವರೇ, ಅನಿಲ್ ಅವರೇ, ನ್ಯಾಯದ ನಮ್ಮ ರೇವಣ್ಣವರೇ ಹಾಗೂ ಒಕ್ಕೂಟದ ಸಿಬ್ಬಂದಿ ವರ್ಗದವರೇ, ಎಲ್ಲ ಸೊಸೈಟಿಗಳಿಂದ ಆಗಮಿಸಿದಂತಹ ಸೆಕ್ರೆಟರಿಗಳೇ ಹಾಗೂ ಅಧ್ಯಕ್ಷರೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ನಮ್ಮ ಪಕ್ಷದ ಮುಖಂಡರುಗಳೇ, ಈ ಹಾಲು ಒಕ್ಕೂಟದ ಸೂಪರ್ವೈಸರ್ ಅಲ್ವಾ ಸುನೀತಾರವರೇ, ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳೇ, ಇದೇನು ಅನಿರೀಕ್ಷಿತವಾಗಿ ನಾಮನಿರ್ದೇಶನ ಮಾಡಿ ನನ್ನನ್ನು ತುಮಕೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದಂತಹ ಧೀಮಂತ ನಾಯಕರಾದಂತಹ KN ರಾಜಣ್ಣನವರು, ನಮ್ಮ ರಾಜಕೀಯ ಗುರುಗಳಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದದಿಂದ ಇವತ್ತು ತುಮಕೂರು ಹಾಲು ಒಕ್ಕೂಟಕ್ಕೆ ನಾಮನಿರ್ದೇಶನ ಮಾಡಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದಂತಹ ಇವರಿಬ್ಬರಿಗೂ ಸೂಚನೆಯನ್ನ ಕೊಟ್ಟಂತಹ ಕರ್ನಾಟಕ ರಾಜ್ಯದ ಬಡವರ ಬಂಧು ಧೀಮಂತ ನಾಯಕ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಇವತ್ತು ತುಮಕೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರನ್ನಾಗಿ ನನ್ನನ್ನು ಮಾಡಿದರೆ ಅವರಿಗೆ ನಾನು ಆಭಾರಿಯಾಗಿರ್ತೇನೆ, ವಂದನೆಗಳನ್ನು ಅರ್ಪಿಸ್ತೇನೆ. ಇದು ಇತಿಹಾಸದಲ್ಲಿ ಚಂದ್ರಶೇಖರ್ ರೆಡ್ಡಿ ಹೇಳಿದಂಗೆ ಇತಿಹಾಸದ ಪುಟಗಳಲ್ಲಿ ನೋಡ್ಕೋಬಹುದು. ಯಾಕಂದ್ರೆ ನಿನ್ನೆ ನಂಗೆ ಆಶ್ಚರ್ಯ ಬೆಳವಣಿಗೆಗಳೆಲ್ಲ ಅಲ್ಲಿ ಆಗಿರೋದೆಲ್ಲ ನಾನೇನು ಅಂದ್ಕೊಂಡು ಇರ್ಲಿಲ್ಲ, ನಾನು ಅರ್ಜಿ ಹಾಕ್ದವನು ಅಲ್ಲ, ನಾಮಿನಿ ಮಾಡಿ ಅಂತ ಕೇಳಿದವನು ಅಲ್ಲ, ಅಧ್ಯಕ್ಷ ಮಾಡಿ ಅಂತ ಕೇಳಿದವನು ಅಲ್ಲ. ಪೂಜ್ಯ ನಮ್ಮ ತಂದೆಯವರು, ರಾಜಣ್ಣವರು ಆಪ್ತ ಸ್ನೇಹಿತರು, ಅವರವರೇನೋ ಮಾಡ್ಕೊಂಡಿದ್ದಾರೆ. ನಾನು ನಮ್ಮ ಅಪ್ಪನೂ ಹೇಳಿಲ್ಲ, ಹಿಂಗ್ ನಡೀತಾ ಇದೆ ಹಿನ್ನೆಲೆ ಅಂತಾನು ಗೊತ್ತಿಲ್ಲ, ಅವರು ಹೇಳಿಲ್ಲ ನನಗೆ. ಸಡನ್ ಶಾಕ್, ಸುಮ್ಮನೆ ಬಾ ಅಂದ್ರು, ಹೋದೆ, ನೀನೇ ಏನ್ ನಿನ್ನ ಅಭಿಪ್ರಾಯ ಅಂದ್ರು, ನಮ್ಮಪ್ಪ ರಾಜಣ್ಣವ್ರು ಮಾತಾಡಿದ್ರು, ಅನೌನ್ಸ್ ಮಾಡ್ಬಿಟ್ರು ಅಷ್ಟೇ. ನನಗೆ ಶಾಕಿಂಗ್ ನ್ಯೂಸ್, ನಂಗೆ ಗೊತ್ತಿಲ್ಲ ಆಕ್ಚುಲಿ.
ಹಾಗಾಗಿ ನಾನು ಈ ಜಿಲ್ಲೆಯ ನಮ್ಮ ಹಾಲು ಉತ್ಪಾದಕರಿಗೆ, ರೈತರಿಗೆ ಪ್ರಾಮಾಣಿಕವಾದಂತಹ ನ್ಯಾಯದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ನಿನ್ನೆನೂ ಹೇಳಿದ್ದೀನಿ. ಈಗಲೂ ತಮ್ಮೆಲ್ಲರ ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ ಚಂದ್ರಶೇಖರ್ ರೆಡ್ಡಿ ಗೆಲುವಿಗೆ ನಮ್ಮ ಡೆಲಿಗೇಟರ್ಸ್ ಪ್ರಾಮಾಣಿಕವಾಗಿ ಅವರ ಮತವನ್ನ ಕೊಟ್ಟು ಇವರನ್ನ ಆಯ್ಕೆ ಮಾಡಿದಾರಲ್ಲ, ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಹೇಳಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ಇದು ಒಂದು ಕೆಟ್ಟ ಹುಳು ಸೇರ್ಕೊಂಡಿತ್ತು, ಅದನ್ನ ಏನನ್ನ ಮಾಡಿ ತೆಗಿಬೇಕಂತೇಳಿ ನಮ್ಮ ತಂದೆಯವರು ಅವರು ಪಣ ತೊಟ್ಟಿದ್ದಾರೆ. ಅವರು ಅಂದ್ಕೊಂಡ ಮೇಲೆ ಬಿಡಲ್ಲ ಅಂತ ತಾಲೂಕಿನ ಜನತೆ ಗೊತ್ತು. ಏನಾದ್ರೂ ಒಬ್ಬರು ಒಳ್ಳೆತನಕ್ಕೆ ನಾವು ಕೆಲಸ ಮಾಡೋರು, ಒಳ್ಳೇದ್ರ ಪರವಾಗಿರೋರು, ನಾವು ಒಳ್ಳೇದ್ ಬಯಸೋರು. ಹಾಗಂತೇಳಿ ನಮ್ಮನ್ನೇ ತುಳ್ಕೊಂಡ್ ಮೇಲೆ ಹೋಗಕ್ ನೋಡಿದ್ರು, ಮೇಲಿಂದ ಕೆಳಗಡೆ ಬಿದ್ರು. ಅಂದ್ರೆ ಇದಕ್ಕೆ ಉದಾಹರಣೆ ಚಂದ್ರಶೇಖರ್ ರೆಡ್ಡಿ ಗೆಲುವೆ. ನಮ್ಗೇನು ಕೋಪರೇಟಿವ್ ಸೆಕ್ಟರ್ ಅಲ್ಲಿ ನಮಗೇನು ABCD ಗೊತ್ತಿರಲಿಲ್ಲ. 4 ನಮ್ಮ ತಂದೆಯವರು ಪರಿಶ್ರಮ ಪಟ್ಟರು. ಕೊನೆ 4 ದಿವಸ ನಾನು ಸೀರಿಯಸ್ ವರ್ಕೌಟ್ ಮಾಡಿದೆ. ಮಹಿಳೆಯರು ಇಲ್ಲೇ ಕೂತಾರೆ, ಯಾರು ಎಕ್ಸಾಂಪಲ್ ಬೇಡ. ಪ್ರಾಮಾಣಿಕವಾಗಿ ಅವ್ರು ಎಷ್ಟು ಹೇಳಿದ್ರೆ ನಾನು ಅವ್ರ ಮಾತಲ್ಲೇ 100% ಈ ಓಟ್ ಮಿಸ್ ಆಗಲ್ಲ ಅಂದ್ಕೊಂಡೆ. ನಾವು ಅಂದ್ಕೊಂಡ್ರೆ ಅಷ್ಟೇ ಓಟ್ ಬಂದಿದೆ. ಅದ್ರ ಒಂದು ಇನ್ವ್ಯಾಲಿಡ್, ಇನ್ನೊಂದು ಮೋಸ ಆಗಿದೆ. ಕೆಲವರು ದ್ವೇಷ ಗೀಸ ಸಾಧಿಸಕ್ ಹೋಗಲ್ಲ, ನಾವು ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ನಮ್ಮ ಜಿಲ್ಲೆಯ ನಾಯಕರು ಈ ತಾಲೂಕಿಗೆ ಒಂದು ಅವಕಾಶ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು, ಒಳ್ಳೇದು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಹಿಂದುಳಿದ ತಾಲೂಕು 40 ವರ್ಷಗಳ ಇತಿಹಾಸದಲ್ಲಿ ಬ್ಯಾಕ್ವರ್ಡ್ಸ್, ಅದರಲ್ಲೂ ಭೋವಿ ಜನಾಂಗಕ್ಕೆ ಸೇರಿದವರು ನನ್ನನ್ನ ಮಾಡಿದಂತಹ KN ರಾಜಣ್ಣವರು, ನಮ್ಮ ಪರಮೇಶ್ವರ್ಗೆ ನಾನು ಆಭಾರಿಯಾಗಿರ್ತೇನೆ. ಅವರಿಬ್ಬರಿಗೂ ಒಳ್ಳೆಯ ಹೆಸರನ್ನ ತರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ನಮ್ಮ ತುಮಕೂರು ಹಾಲು ಒಕ್ಕೂಟ ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಂತೇಳಿ ಅಧಿಕಾರಿಗಳ ಜೊತೆ ನಿನ್ನೆ ಚರ್ಚೆ ಮಾಡಿದ್ದೀನಿ. ಅತಿ ಶೀಘ್ರದಲ್ಲೇ ಹಾಲು ಒಕ್ಕೂಟದ ಅಧಿಕಾರಿಗಳ ಸಭೆಯನ್ನ ಕರೀತೇನೆ. ಎಲ್ಲಾ ಮಾಹಿತಿಯನ್ನ ತಗೊಂಡು ನಮ್ಮ ತಾಲೂಕಿಗೆ ಚಂದ್ರಶೇಖರ್ ರೆಡ್ಡಿ ಹೇಳಿದಂಗೆ ಅರ್ಧಕ್ಕರ್ಧ ಏನು ಈಗ 50-60 ಡೈರಿಗಳಿದೆಯೋ ಅದನ್ನ 1 to double ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ತಾಲೂಕಿಗೆ ಹೆಚ್ಚಿನ ನೆರವು ನಮ್ಮ ಕೈಯಲ್ಲಿ ಏನಾಗುತ್ತೆ, ಹಸುಗಳ ಲೋನ್ಗಳು ಕೊಡೋದಾಗ್ಲಿ ರೈತರಿಗೆ, ನನ್ನ ಶಾಸಕರ ಕಡೆಯಿಂದ ಒಕ್ಕೂಟದ ಕಡೆಯಿಂದ ಏನೇನು ಸೌಲಭ್ಯ ಮಾಡ್ಲಿಕ್ಕೆ ಆಗುತ್ತೋ ಎಲ್ಲದರಲ್ಲೂ ಸಿಂಹಪಾಲನ್ನ ಪಾವಗಡಕ್ಕೆ ಕೊಡಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.
ಯಾಕಂದ್ರೆ ನಮ್ಮ ತಾಲೂಕು ಭದ್ರವಾಗಿ ನನ್ನ ಜಿಲ್ಲೆಗೆ ಅಧ್ಯಕ್ಷ ಆಗಿರ್ಬೋದು, ಪ್ರೀತಿ ವಿಶ್ವಾಸ ತೋರಿರೋ ನಮ್ಮ ಜನತೆಗೆ ನಮ್ಮ ತಂದೆಯವರು ಮಾಡಿರೋ ಒಳ್ಳೆ ಕೆಲಸಗಳು, ಅಭಿವೃದ್ಧಿ, ಅವರ ದಾರಿ ಹಾಕೊಂಡಿದಾರಲ್ಲ, ಆ ದಾರಿ ಒಳ್ಳೆ ರೀತಿಯಲ್ಲಿ ನಾನು ಹೋಗಿ ಪ್ರಾಮಾಣಿಕವಾದಂತಹ ಕೆಲಸಗಳನ್ನ ಮಾಡ್ತೇನೆ. ಯಾರು ಆಮೇಲೆ ನಮ್ಮ ಡೈರಿ ಸೆಕ್ರೆಟರಿ ಒಂದು ಕಿವಿ ಮಾತನ್ನ ಹೇಳ್ತೇನೆ. ಈ ಜಿಲ್ಲೆಯ ನಮ್ಮ ಹಾಲು ಉತ್ಪಾದಕರಿಗೆ, ರೈತರಿಗೆ ಪ್ರಾಮಾಣಿಕವಾದಂತಹ ನ್ಯಾಯದ ಪರವಾಗಿ ಕೆಲಸ ಮಾಡ್ತೀನಿ ಅಂತ ನಿನ್ನೆನೂ ಹೇಳಿದ್ದೀನಿ. ಈಗಲೂ ತಮ್ಮೆಲ್ಲರ ಮೊದಲನೇದಾಗಿ ನಮ್ಮ ತಾಲೂಕಿನಲ್ಲಿ ಚಂದ್ರಶೇಖರ್ ರೆಡ್ಡಿ ಗೆಲುವಿಗೆ ನಮ್ಮ ಡೆಲಿಗೇಟರ್ಸ್ ಪ್ರಾಮಾಣಿಕವಾಗಿ ಅವರ ಮತವನ್ನು ಕೊಟ್ಟು ಇವರನ್ನ ಆಯ್ಕೆ ಮಾಡಿದಾರ, ಅವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಹೇಳಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ಖಚಿತವಾಗಿ ನಾಮನಿರ್ದೇಶನ ಮಾಡಿ ನನ್ನನ್ನ ತುಮಕೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದಂತಹ ಧೀಮಂತ ನಾಯಕರಾದಂತಹ ಕೆ.ಎನ್. ರಾಜಣ್ಣನವರು, ನಮ್ಮ ರಾಜಕೀಯ ಗುರುಗಳಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದದಿಂದ ಇವತ್ತು ತುಮಕೂರು ಹಾಲು ಒಕ್ಕೂಟಕ್ಕೆ ನಾಮನಿರ್ದೇಶನ ಮಾಡಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದಂತಹ, ಇವರಿಬ್ಬರಿಗೂ ಸೂಚನೆಯನ್ನ ಕೊಟ್ಟಂತಹ ಕರ್ನಾಟಕ ರಾಜ್ಯದ ಬಡವರ ಬಂಧು ಧೀಮಂತ ನಾಯಕ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಇವತ್ತು ತುಮಕೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರನ್ನಾಗಿ ನನ್ನನ್ನು ಮಾಡಿದರೆ ಅವರಿಗೆ ನಾನು ಆಭಾರಿಯಾಗಿರ್ತೇನೆ. ವಂಚಿತವಾಗಿ ನಾಮನಿರ್ದೇಶನ ಮಾಡಿ ನನ್ನನ್ನ ತುಮಕೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದಂತಹ ಧೀಮಂತ ನಾಯಕರಾದಂತಹ ಕೆ.ಎನ್. ರಾಜಣ್ಣನವರು, ನಮ್ಮ ರಾಜಕೀಯ ಗುರುಗಳಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಶೀರ್ವಾದದಿಂದ ಇವತ್ತು ತುಮಕೂರು ಹಾಲು ಒಕ್ಕೂಟಕ್ಕೆ ನಾಮನಿರ್ದೇಶನ ಮಾಡಿ ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದಂತಹ, ಇವರಿಬ್ಬರಿಗೂ ಸೂಚನೆಯನ್ನ ಕೊಟ್ಟಂತಹ ಕರ್ನಾಟಕ ರಾಜ್ಯದ ಬಡವರ ಬಂಧು ಧೀಮಂತ ನಾಯಕ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಇವತ್ತು ತುಮಕೂರು ಹಾಲು ಒಕ್ಕೂಟಕ್ಕೆ ಅಧ್ಯಕ್ಷರನ್ನಾಗಿ ನನ್ನನ್ನು ಮಾಡಿದರೆ ಅವರಿಗೆ ನಾನು ಆಭಾರಿಯಾಗಿರ್ತೇನೆ.